ಪ್ರಧಾನಿ narendra modi ಅವರ ಬ್ರೆಜಿಲ್ ಭೇಟಿಗೆ ಅಲ್ಲಿನ ಭಾರತೀಯ ಸಮುದಾಯ ಸಂತಸ ವ್ಯಕ್ತಪಡಿಸಿದೆ. 17ನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ರಿಯೋ ಡಿ ಜೆನೆರಿಯೋಗೆ ಆಗಮಿಸಿದ ಪ್ರಧಾನಿ narendra modi ಅವರನ್ನು ಅನಿವಾಸಿ ಭಾರತೀಯರು ಭವ್ಯವಾಗಿ ಸ್ವಾಗತಿಸಿದರು. ಪಾಕಿಸ್ತಾನ ಮೂಲದ ಭಯೋತ್ಪಾದಕರನ್ನು ಗುರಿಯಾಗಿಸಿಕೊಂಡು ಭಾರತ ಕೈಗೊಂಡಿದ್ದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ಚಿತ್ರಿಸುವ ಹೆಮ್ಮೆಯ ಪ್ರದರ್ಶನದ ಮೂಲಕ ಅಲ್ಲಿನ ಭಾರತೀಯರು ಪ್ರಧಾನಿ narendra modi ಅವರನ್ನು ಬರಮಾಡಿಕೊಂಡರು. ಈ ಸಂಭ್ರಮವನ್ನು ಹಂಚಿಕೊಂಡಿರುವ ಭಾರತೀಯ ನಾಗರಿಕರು, ಭಾರತದ ಪ್ರಗತಿ ಹೆಮ್ಮೆ ಮೂಡಿಸುತ್ತದೆ.
And we are very proud.
ಆರ್ಥಿಕತೆ ಮಾತ್ರವಲ್ಲದೆ ಭದ್ರತೆಯ ವಿಷಯದಲ್ಲೂ ನಾವು ಮುಂದಕ್ಕೆ ಸಾಗಿದ್ದು, ಇದಕ್ಕೆ ಆಪರೇಷನ್ ಸಿಂಧೂರ್ ಸಾಕ್ಷಿಯಾಗಿದೆ ಎಂದು ಹೇಳಿದ್ದಾರೆ. ಪ್ರಧಾನಿ ಅವರನ್ನು ಭೇಟಿಯಾಗಿದ್ದು ನನ್ನ ಬದುಕಿನ ಅಪೂರ್ವ ಕ್ಷಣಗಳಲ್ಲಿ ಒಂದು ಎಂದು ಭಾರತೀಯರೊಬ್ಬರು ಸಂತಸ ವ್ಯಕ್ತಪಡಿಸಿದ್ದಾರೆ.
उन्होंने मुझे बोला कि आए हैं, मुझसे शेक हैंड भी किया, मेरे गाल में भी टच किया और बहुत ही अच्छा लगा और it was an important moment in my life.
अगले 25 साल तक हमारे प्राइम मिनिस्टर बने रहे और भगवान उनको बहुत बड़ी लंबी उम्र दे।
1, 2, 3, 4, Modi ji की जय जयकार। 5, 6, 7, 8, Modi ji हमारे साथ। 9, 10, 11, 12, Modi ji हमारे प्यारा। We love you, Modi ji. We are Vande Mataram. We feel so blessed to meet you.